ಕಲಾದೇವಿ ಕೃಪೆ ಇದ್ದರೆ ಕಲೆ ಅನ್ನೋದು ಒಲಿಯುತ್ತೆ.
ಹೌದು ಹೌದು
ಕಲಾವಿದರು ಬೇಕಾದಷ್ಟು ಜನ ಇದ್ದಾರೆ, ಆದರೆ ಅದರಲ್ಲೂ ನಾಲ್ಕು ಜನ ನಗ್ಸೋದಿದೆಯಲ್ಲ, ದೊಡ್ಡ ಕಾಯಕ.
ಹೌದು.
ಈ ಒಂದು ಆ ಪ್ರಜ್ಞೆ, ಆ ಸ್ಥಿತಿ, ಈ ಕೊಟ್ಟಿರುವಂಥ ಭಗವಂತನ ಆಶೀರ್ವಾದದ ಬಗ್ಗೆ ಈ ಕ್ಷಣಕ್ಕೆ ನಯನಾಗೆ ಏನು ಅನ್ನಿಸ್ತಾ ಇದೆ ಅಂತ?
ಮೇ ಬಿ ಅದು ಮೋಸ್ಟ್ಲಿ ನಮ್ಮ ತಂದೆ ತಾಯಿ ಯಾವುದೋ ಜನ್ಮದಲ್ಲಿ ಏನೋ ಪುಣ್ಯ ಮಾಡಿದ್ದು ಒಂದು ಸ್ವಲ್ಪ ನಮ್ಗೆ ಆ ಗಂಧ ಗಾಳಿ ಬೀಸಿರ್ಬೋದು ಈ ಕಡೆಗೆ. ಅವರ ದೇವರು ದಿಂಡ್ರು ಅಂತ ಪೂಜೆ ಮಾಡಿದ್ದು ಫಲ ಈ ಕಡೆ ಸಿಕ್ಕಿರ್ಬೋದು. ಹಾಗಾಗಿ ನಾವುಗಳು ಕಲಾವಿದರಾಗೋದಕ್ಕೆ ನಮಗೆ ನಮ್ಮ ಮನಸ್ಸು ಒಳಗಡೆ ಒಂದು ಅದೇನೋ ಪ್ರೇರಣೆ ಆಗ್ಬೇಕಲ್ಲ ನಮಗೆ, ಇಲ್ಲ ನಾನು ಇದೇ ಮಾಡ್ಬೇಕು, ಈ ಕೆಲಸನೇ ಮಾಡಬೇಕು ಅಂತ ಹೇಳಿ ಹಂಗಾಗಿ ಆಗಿರ್ಬೋದು.
ಹ್ಮ್ ಹೌದು.
ಬಟ್ ನನಗೆ ಈ ಏನು ಟ್ಯಾಲೆಂಟ್, ಈ ಕಲೆ ಅನ್ನೋದು ಏನು ಬಂದಿದೆ ಅದು ನಮ್ಮ ತಂದೆಯಿಂದನೇ ಬಂದಿರೋದು. He was extremely very talented fellow. ನಮ್ಮಪ್ಪ ಒಂದು 53 ಜನರು ಮಿಮಿಕ್ರಿ ಮಾಡ್ತಿದ್ರು, ಅಷ್ಟು ಜನ ಆರ್ಟಿಸ್ಟ್ಗಳು ಮಿಮಿಕ್ರಿ ಮಾಡ್ತಿದ್ರು. ನಾವೆಲ್ಲ ಮನೇಲಿ ಮಸ್ತ್ ಮಜಾ ಮಾಡ್ತಿದ್ವಿ. ನಾವೊಂದು ಜಾಯಿಂಟ್ ಫ್ಯಾಮಿಲಿ ಸೇರ್ತಾ ಇದ್ದೀವಿ, ನಮ್ಮಪ್ಪ ಇದ್ದಾರೆ ಅಂತಂದ್ರೆ ಅಷ್ಟು ನಗ್ಸೋರು, ಅಷ್ಟು ಮಜಾ ಮಾಡ್ತಾ ಇದ್ವಿ ನಾವು ಅವಾಗೆಲ್ಲ. ಸೊ ಅವರೆಲ್ಲರೂ ಅವ್ರ ಚಿಕ್ಕ ವಯಸ್ಸಿನ ಕತೆಗಳನ್ನ ಅದನ್ನೆಲ್ಲ ಶೇರ್ ಮಾಡ್ಕೊಳ್ಳೋರು. ನಾನು ಹಿಂಗಿದ್ದೆ, ನಾನು ಹಂಗಿದ್ದೆ. ನಮ್ಮ ಅಪ್ಪನ ಫ್ರೆಂಡ್ಸ್ಗಳು ಈಗ ಹೇಳ್ತಾರೆ ನಂಗೆ, ಒಂದು ಹನುಮಂತಪ್ಪ ಒಂದು ಫೀಮೇಲ್ ವರ್ಷನ್ ಹೆಂಗಿರುತ್ತೆ ಹಂಗಿದ್ಯಾ ನೀನು ಅಂತ ನನಗೀಗ ರೇಗಿಸ್ತಿರ್ತಾರೆ. ಸೊ ಅಪ್ಪ ಹಿಂಗೆಲ್ಲ ಶೇರ್ ಮಾಡ್ಕೋಬೇಕಾದ್ರೆ he always use to tell me like, ನಿನಗೆ ತುಂಬ ದೊಡ್ಡೋರ ಆಶೀರ್ವಾದ ಎಲ್ಲ ಇದೆ ನಿನ್ನ ತಲೆ ಮೇಲೆ, ಅದಕ್ಕೆ ನೀನು ಹಿಂಗೆ ಏನು ಕಲೆನೇ ಆಯ್ಕೆ ಮಾಡ್ಕೊಂಡಿದ್ಯಾ ಅಂತಂದ್ರೆ ಅದು ನೀನು ಚೂಸ್ ಮಾಡಿರೋದಲ್ಲ, ಅವ್ರು ನಿನ್ನ ಮುಟ್ಟ ಆಶೀರ್ವಾದ ಮಾಡಿರೋದು ಅಂತ.
ಅಂದ್ರೆ ನಾನು ಕೇಳೋದೀಗ, ನಿಮ್ಮ ಹಿಂದಿನವ್ರು ಯಾರಾದರೂ ಈ ನಾಟಕನೋ ಸಿನಿಮಾನೋ?
ಅಂತಂದ್ರೆ it's not by blood, but ನನ್ನ ತಂದೆಗೆ ಒಂದು ಟೈಮಲ್ಲಿ ಆಶ್ರಯದಾತರಾದಂಥವ್ರು ಚಿಂದೋಡಿ ಲೀಲಾಮ್ಮ ಅವರು.
ಹಾಂ, Okay okay.
So ನನ್ನ ತಂದೆಗೆ ಆ ಕಲೆ ಅಂದರೆ ಏನು, ಅದ್ರ ರುಚಿ ಏನು, ಅದ್ರ ಗಂಧ ಗಾಳಿ ಏನು ಅಂತ ತೋರಿಸ್ಕೊಟ್ಟವರೇ ಅವರು.
ಹ್ಞೂ
ನಮ್ಮ ಅಪ್ಪಂಗೆ ಲಿಟ್ರಲಿ ಅವ್ರನ್ನ ಅಮ್ಮ ಅಂತಲೇ ಕರಿತಿದ್ರು, ಅವ್ರನ್ನ ಹಾಗೆ ಮಾತಾಡಿಸ್ತಿದ್ರು.
ಹ್ಞೂ
ಅವರು ನಮ್ಮನ್ನ ಅಷ್ಟೇ ಪ್ರೀತಿಯಿಂದ ನೋಡ್ಕೋತಾ ಇದ್ರು.
ಹ್ಞೂ
ಅವ್ರು ತೀರೋದ್ಮೇಲೆ ಸ್ವಲ್ಪ ನಮ್ಗೆ ಅವ್ರ ಕನೆಕ್ಷನ್ ಒಂಚೂರು ಬಿಟ್ಟು ಹೋಗಿದೆ.
ಹ್ಞೂ ಬಿಟ್ಟೋಗಿದೆ.
ಬಿಟ್ಟರೆ ಆ ಮನೆಯವರು ನಮ್ಮ ಮನೆಯವರು we are like in really ತುಂಬ ಒಳ್ಳೆ ರಿಲೇಷನ್ಶಿಪ್ಪಲ್ಲಿ ಇದ್ದೀವಿ ನಾವು.
ಹ್ಞೂ
ನಮ್ಗೆ ಯಾವಾಗಲೂ ಹೇಳ್ತಿರ್ತಾರೆ, ಅವರೇ ನಿಮ್ಮ ಅಜ್ಜಿ, ನೀವು ಅವ್ರನ್ನ ಅಜ್ಜಿ ಅಂತಲೇ ಕರಿಬೇಕು ಅಂತ. ನಮ್ಗಷ್ಟು ನೆನಪಿಲ್ಲ, ನಮ್ಮ ಅಪ್ಪನ ಸ್ವಂತ ತಾಯಿ ಮುಖ ನನ್ಗಷ್ಟು ನೆನಪಿಲ್ಲ.
ಹೌದಾ? ಓಕೆ, ಆ ಮಟ್ಟಕ್ಕೆ.
ಹಾಂ, ಆ ಮಟ್ಟಕ್ಕೆ ಅಂದರೆ ಒಂದು ಲೆಕ್ಕದಲ್ಲಿ ನಾನು ನೋಡೇ ಇಲ್ವೇನೋ ಅವ್ರನ್ನ ಅಂತ ಅನ್ಕೋತೀನಿ.
ಹಾಂ.
ಸೊ ಆ ಥರ ಅವರು ನಮ್ಮಪ್ಪನ ಹಂಗೆ ಸಾಕಿದ್ರು, ಅಷ್ಟು ಚೆನ್ನಾಗಿ ನೋಡ್ಕೊಂಡು ಹಂಗೆ ಸಾಕಿದ್ರು.
ಹ್ಞೂ
ಅವರು ನಮ್ಮಪ್ಪನ ಬಾರೋ ನೀನು, ಬಾರೋ ನೀನು, ಬಣ್ಣ ಹಾಕು, ನಿನಗೆ ಗೊತ್ತಿಲ್ಲ, ತುಂಬ ಚೆನ್ನಾಗಿದೆ ಇದು, ನೀನು ಒಂದ್ಸತಿ ಇಲ್ಲಿಗೆ ಟ್ರೈ ಮಾಡಿ ನೋಡು, ಅದು ರುಚಿನೇ ಬೇರೆ ಅಂತ.
ಹ್ಞೂ
ಬಟ್ ನಮ್ಮಪ್ಪಂಗೆ ಹೆಂಗೆ ಅಂದರೆ, ಚಿಕ್ಕ ಮಕ್ಳಿದ್ದಾರೆ, ಹೆಂಡತಿ ಇದ್ದಾರೆ, ಈ ಕಡೆ ಒಲವು ಜಾಸ್ತಿ ಆಗೋಗ್ಬಿಟ್ಟು ಮತ್ತು ಇವ್ರ ಕಡೆ ಕಾನ್ಸಂಟ್ರೇಟ್ ಮಾಡೋಕ್ಕಾಗದೇ ಇದ್ರೆ ಜವಾಬ್ದಾರಿಗಳಿದೆ ಅಂತ.
ಕುಟುಂಬದ ಜವಾಬ್ದಾರಿ.
ಸೊ ಹಾಗಾಗಿ ಬೇಡ ಅಂತ ನಮ್ಮಪ್ಪ ಬಿಟ್ಬಿಟ್ರು. ಅವಾಗ ಅಮ್ಮ ಅವ್ರ ಮನೆಗೆ ತುಂಬ ಜನ ಕಲಾವಿದರು ಬರ್ತಿದ್ರಂತೆ, like Dinesh sir, Dhirendra Gopal sir, NS Rao sir, ಅವರೆಲ್ಲರೂ ಒಂದಷ್ಟು ನಾಟಕಗಳ ಪ್ರಾಕ್ಟೀಸಿಗೋಸ್ಕರ ಬರ್ತಿದ್ರಂತೆ.
ಹ್ಞೂ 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 ಅವ್ರ ಜೊತೆನೇ ಬೆಳೆದಂಗಾಯ್ತು ಹಂಗಾದ್ರೆ ಅಲ್ವಾ?
ಅವರೆಲ್ಲರೂ ನಿನ್ನ ಎತ್ಕೋತಿದ್ರು.
ಹಾಂ
ನನಗೆ ಕಡಲೆಕಾಯಿ ಚಿಕ್ಕಿ ಅಂದರೆ ತುಂಬ ಇಷ್ಟ ಅಂತೆ.
ಹಾಂ
ಸೊ ಜೋಕ್ ತುಂಬ ತಗೊಂಬರೋರು ನಿನ್ನನ್ನು.
ಹಾಂ
ಎಲ್ಲಿ ನಮ್ಮ ಗುಬ್ಬಿ ಎಲ್ಲಿದ್ದಾಳೆ ಅಂತ ಅಂದ್ಬಿಟ್ಟು ಇದು ನನ್ನನ್ನೆಲ್ಲರೂ ಅವಾಗ ರೇಗ್ಸಕ್ಕೆ ಗುಬ್ಬಿ ವೀರಣ್ಣ ಗುಬ್ಬಿ ವೀರಣ್ಣ ಅಂತ ಕರೆಯೋರಂತೆ.
ಹಾಂ ಹಾಂ
ಯಾಕಂದ್ರೆ ಆ ಚಿಕ್ಕ ವಯಸ್ಸಿಗೆನೆ ನಾನು ಕಲ್ಪನಾ ಮೇಡಮ್ ಅವ್ರ ಥರ ಮಿಮಿಕ್ರಿ ಮಾಡೋದು, ರಾಜ್ಕುಮಾರ್ ಸರ್ ಥರ ಹಿಂಗೆಲ್ಲ ನಿಂತ್ಕೊಂಡು ಮಿಮಿಕ್ರಿ ಮಾಡೋದು, ಅದನ್ನೆಲ್ಲ ಮಾಡ್ತಿದ್ನಂತೆ.
ಹಾಂ
ಅಂದರೆ ಈಗ ನೋಡು ನಾನು ಮಾಡ್ತೀನಿ, ನಾನು ತೋರಿಸ್ತೀನಿ ನೋಡು ಹೆಂಗೆ ಮಾಡ್ತೀನಿ ನೋಡು ಅಂತ ಅಂದ್ಬಿಟ್ಟು ನಮ್ಮ ಅಪ್ಪಂಗೆ ನಮ್ಮ ಅಜ್ಜಿಗೆಲ್ಲ ತೋರಿಸ್ತಾ ಇದ್ನಂತೆ ಆ ಥರ.
ಹ್ಞೂ
ಸೊ ಅದಕ್ಕೆ ನಮ್ಮ ಅಜ್ಜಿ ನಮ್ಮ ಅಪ್ಪಂಗೆ ಹೇಳೋರಂತೆ, ನೀ ಹೋಗ್ದಿದ್ರು ಅವಳು ಹೋಗೇ ಹೋಗ್ತಾಳೆ ಕಣ, ಬಿಡಲ್ಲ, ಅವಳ ಒಳಗಡೆ ಅವಳ ಬ್ಲಡ್ಡಲ್ಲಿ ಇದೆ ಅದು, ನೀನು ಹೋಗ್ದಿದ್ರು ಅವಳನ್ನ ಮಾತ್ರ ಕರ್ಕೊಂಡೇ ಕರ್ಕೊಳ್ಳುತ್ತೆ, ನೋಡ್ತಾ ಇರು ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ನಮ್ಮಪ್ಪ ತುಂಬ ಕಟಾಕಿದ್ರು ನನ್ನನ್ನು, ಬೇಡ ನಮ್ಗದು, ಅದು ಅಷ್ಟು ಸೇಫ್ಟಿ ಸೆಕ್ಯೂರ್ ಇಲ್ಲ ನಮ್ಗೆ ಅದರಲ್ಲಿ ಅಂತ ತುಂಬ ಕಟ್ಟಾಕಿದ್ರು.
ಹಾಂ ಹಾಂ ಯಾಕಂದ್ರೆ ಆ ಕಾಲವು ಹಂಗಿತ್ತು.
ಹಂಗಿತ್ತು.
ಹ್ಞೂ
ಆಮೇಲೆ ನಮ್ಮಪ್ಪ ಆ ಆರ್ಟಿಸ್ಟ್ ಜೀವನನ ತುಂಬ ಹತ್ತಿರದಿಂದ ನೋಡಿದ್ರಿಂದ, ಯಾಕೆ ಹೆಣ್ಮಗುವಾಗಿ ನೀನು ಯಾಕಷ್ಟು ಕಷ್ಟಪಡಬೇಕು, ಈ ಹೆಣ್ಮಕ್ಳ ಜೀವನ ತುಂಬ ಕಷ್ಟ ಇದೆ, ಒಂದು ಚುಕ್ಕಿ ಒಂದು ಬ್ಲ್ಯಾಕ್ ಮಾರ್ಕ್ ಬಂದ್ಬಿಟ್ರು ಜೀವನ ಹಾಳಾಗೋಗುತ್ತೆ.
ಹ್ಞೂ ಹ್ಞೂ ಹ್ಞೂ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.